ಹಾಯ್ ಸ್ನೇಹಿತರೆ, ನಮಸ್ತೆ. ನಾನು ನಿಮ್ಮ ಮಲ್ಲಿಕಾರ್ಜುನ ಉಪ್ಪಾರ್. ಶಾರದಾ ವಿದ್ಯಾಪೀಠ IAS ಮತ್ತು KAS ತರಬೇತಿ ಸಂಸ್ಥೆ ವಿಜಯಪುರದ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಪ್ರತಿದಿನ ಸಾಯಂಕಾಲ ಕರೆಂಟ್ ಅಫೇರ್ಸ್, KAS ಪ್ರಿಲಿಮ್ಸ್ಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ ಅಂತ ಹೇಳಿದೆ. ಇನ್ನೊಂದೆರಡು ದಿವಸದಲ್ಲಿ ಒಂದು ವರ್ಷದ 2023ರಿಂದ 2024ರವರೆಗೂ ಕೂಡ KAS ಪೂರ್ವಭಾವಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳು ರೆಡಿಯಾಗಿದ್ದಾವೆ. ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಸ್ನೇಹಿತರಿಗೆಲ್ಲ ಹೇಳಿ, ಬೆಲ್ ಐಕಾನ್ ಅನ್ನ ಒತ್ತಿ. ಸ್ನೇಹಿತರೆ, ಎಲ್ಲರಿಗೂ ಕೂಡ ಒಂದು ಮಾತು ಹೇಳ್ತೀನಿ. ಏನು ಅಂತಂದ್ರೆ, ವಿದ್ಯಾರ್ಥಿಯ ಬದುಕು ಒಂದು ಸಾಧನೆ ಮೆಟ್ಟಿಲಿಗೆ ಹೋಗ್ಬೇಕು ಅಂತಂದ್ರೆ ಅತ್ಯಂತ ಇಂಪಾರ್ಟೆಂಟ್ ಇರೋದೇನು ಅಂತಂದ್ರೆ ತಾಳ್ಮೆ ಅನ್ನೋದು. ಯಾಕಂದ್ರೆ ಇತ್ತೀಚೆಗೆ UPSC ಪರೀಕ್ಷೆಯಲ್ಲಿ ಪಾಸ್ ಆದಂತ ಕರ್ನಾಟಕದ ಶಾಂತಪ್ಪ ಕುರುಬರ್ ಅಂತ ಹೇಳಿ ದೇಶಕ್ಕೆ 644ನೇ ರ್ಯಾಂಕ್ ಬಂದರು. ಅತ್ಯಂತ ಕಡು ಬಡತನದಲ್ಲಿ ಬಂದು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ, ಆ ಸಬ್ ಇನ್ಸ್ಪೆಕ್ಟರ್ ಆಗ್ತಾ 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 ದೇಶದ ಪ್ರತಿಷ್ಠೆಯ ಪರೀಕ್ಷೆ ಆದಂತ IAS ಪರೀಕ್ಷೆ, UPSC ಪರೀಕ್ಷೆಯನ್ನ ಪಾಸ್ ಆಗಿದ್ದಾರೆ. ಅವರ ಒಂದು ಸ್ಫೂರ್ತಿಯನ್ನು ತಗೊಂಡು ನಾವೆಲ್ಲರೂ ಕೂಡ ಮುಂದಿನ ನಮ್ಮ ಸಾಧನೆ ಮೆಟ್ಟಲನ್ನು ಹತ್ತೋಣ ಅಂತ ಹೇಳ್ತಾ, ಏನು ಅಂತಂದ್ರೆ KAS ಪೂರ್ವಭಾವಿ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಸಂಭಾವನೆ ಪ್ರಶ್ನೋತ್ತರಗಳನ್ನು ನೋಡೋಣ. ಯಾಕೆಂದ್ರೆ KAS ಪರೀಕ್ಷೆಯಲ್ಲಿ ವಿಷಯ ಮತ್ತು ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟಂತ ವಿಷಯಗಳ ಎರಡೂನ್ನ ಮರ್ಜ್ ಮಾಡಿ ಅದನ್ನ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ ಯಾವ ರೀತಿ ಕೇಳ್ತಾನೆ, ಆಮೇಲೆ ಎಕಾಲಜಿ ಎನ್ವೈರನ್ಮೆಂಟ್ ಸಂಬಂಧಪಟ್ಟ ಪ್ರಶ್ನೆಗಳನ್ನ ಅದನ್ನ ಪ್ರಚಲಿತ ಘಟನೆ ಆಧಾರಿತವಾಗಿ ಯಾವ ರೀತಿ ಕೇಳ್ತೇನೆ ಅನ್ನೋದನ್ನ ನೋಡೋಣ. ಏನು ಅಂತಂದ್ರೆ ಮೊದಲ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಏನು ಅಂತಂದ್ರೆ ಮೊದಲ ಪ್ರಶ್ನೆ, ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಎಲ್ಲ ಗೊತ್ತಾಗುತ್ತೆ ನಿಮಗೆ, ಪರಿಸರ ಅಧ್ಯಯನದಲ್ಲಿ ನೀವು ಕೇಳಿರ್ತೀರಾ. ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. KAS ಪೂರ್ವಭಾವಿ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಯಾವ ರೀತಿ ಬರ್ತಾವ ಅಂತಂದ್ರೆ, ಪರಿಗಣಿಸಿ, ಹೇಳಿಕೆ ಯಾವುದು ಸರಿ ಇದೆ ಹೊಂದಿಸಿ ಬರೆಯಿರಿ. ಈ ತರದಾದಂತಹ ಸ್ಟೇಟ್ಮೆಂಟ್ ಪ್ರಶ್ನೆಗಳನ್ನು ಕೇಳೋದ್ರಿಂದ ನೀವೆಲ್ಲರೂ ಕೂಡ ಏನ್ ಮಾಡಬೇಕು ಅಂತಂದ್ರೆ ಅದನ್ನ ಆಳವಾಗಿ ಓದಲು ಪ್ರಯತ್ನ ಪಡಬೇಕು. ವಿಷಯವನ್ನ ಮೇಲ್ಮೈಯಾಗಿ ಓದಬಾರ್ದು. ಕೆಲವರು ನೋಟ್ಸ್ ಬರೆಸ್ತಾರೆ, ಕೆಲವರು ಬುಕ್ಕಲ್ಲೇ ಪಾಯಿಂಟ್ ಮಾಡ್ಕೊಂಡಿರ್ತಾರೆ. ಏನ್ ಯಾವ ತರ ಮಾಡ್ಕೊಂಡಿರ್ತಾರೆ ಅಂದ್ರೆ ಅದನ್ನ ನೇರ ಪ್ರಶ್ನೆ ಕೇಳ್ತಾರಂತ ಮಾಡ್ಕೊಂಡಿರ್ತೀರ. ದಯವಿಟ್ಟು ಅದನ್ನ ಇಲ್ಲಿಗೆ ಬಿಟ್ಬಿಡಿ. ಡೀಪ್ ಆಗಿ ಓದಲು, ಅದನ್ನ ಆಳವಾಗಿ ಓದಲು ಅಧ್ಯಯನ ಮಾಡಿ. ಪ್ರಶ್ನೆ ನೋಡಿ, ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ ಅಂತ ಇದೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದನ್ನ ನೋಡೋಣ. ಮೊದಲೊಂದು ನೋಡಿ, ಪರಿಸರ ಮತ್ತು ಅರಣ್ಯ ಸಚಿವಾಲಯದ ವನ್ಯಜೀವಿ ಆವಾಸ ಸ್ಥಾನಗಳ ಸಮಗ್ರ ಅಭಿವೃದ್ಧಿ ಅಡಿಯಲ್ಲಿ ಪುನಶ್ಚೇತನ ಕಾರ್ಯಕ್ರಮಕ್ಕಾಗಿ ಇದನ್ನು ಜಾತಿಗಳಲ್ಲಿ ಒಂದೆಂದು ಗುರುತಿಸಲಾಗಿದೆ. ಅಂದ್ರೆ the great Indian bustard ಅನ್ನೋದು ಪುನಶ್ಚೇತನ ಕಾರ್ಯಕ್ರಮಕ್ಕಾಗಿ ಇದನ್ನು ಜಾತಿಗಳಲ್ಲಿ ಒಂದು ಎಂದು ಗುರುತಿಸಲಾಗಿದೆ ಅಂತಿದೆ. ಎರಡನೇ ಪ್ರಶ್ನೆ ಏನಿದೆ ಅಂತಂದ್ರೆ, Project Great Indian Bustard ಅನ್ನು ಪರಿಸರ ಮತ್ತು ಅರಣ್ಯ ಸಚಿವಾಲಯವು ಅಸ್ತಿತ್ವದಲ್ಲಿರುವ ಸಂರಕ್ಷಿತ ಪ್ರದೇಶಗಳಲ್ಲಿನ ಸಂರಕ್ಷತೆ ಅಂದ್ರೆ ರಿಸರ್ವ್ ಪ್ರದೇಶಗಳಲ್ಲಿನ ಬಸ್ಟರ್ಡ್ ತಳಿಗಳನ್ನ ಗುರುತಿಸಲು ಮತ್ತು ಬೇಲಿ ಹಾಕಲು ಮತ್ತು ಸಂರಕ್ಷಿತ ಪ್ರದೇಶಗಳ ಹೊರಗಿನ ಪ್ರದೇಶಗಳಲ್ಲಿ ಸುರಕ್ಷಿತ ಸಂತಾನೋತ್ಪತ್ತಿ ಅದನ್ನು ರಿಪ್ರೊಡಕ್ಟ್ ಮಾಡಲು ಆವರಣಗಳನ್ನು ಒದಗಿಸಲು ಪ್ರಾರಂಭಿಸಿತು. ಸರಿಯಾದ ಉತ್ತರ ಏನಂತ ನೋಡೋಣ. ಮುಂದಿನ ಪಾಯಿಂಟ್ ಏನಂತ ನೋಡೋಣ. International Union for Conservation of Nature ನಿಂದ ಪಕ್ಷಿಯನ್ನು ತೀವ್ರವಾಗಿ ಅಳಿವಿನಂಚಿನಲ್ಲಿರುವ ಎಂದು ವರ್ಗೀಕರಿಸಲಾಗಿದೆ. ಇಲ್ಲಿ ಏನ್ ಕೇಳಿದಾನೆ ಅಂತಂದ್ರೆ ಮೇಲಿನ ಹೇಳಿಕೆಗಳಲ್ಲಿ ಎಷ್ಟು ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದ್ದಾನೆ. ಸರಿಯಾದ ಉತ್ತರ ಏನು ಅಂತಂದ್ರೆ ಕೇವಲ ಎರಡು, ಕೇವಲ ಎರಡು. ಅರಣ್ಯ ಪರಿಸರ ಸಚಿವಾಲಯದಲ್ಲಿ ಸಂರಕ್ಷಿತ ಪ್ರದೇಶದಲ್ಲಿ ಅವುಗಳನ್ನು ಸಂರಕ್ಷಿಸುವುದು, ಸಂತಾನೋತ್ಪತ್ತಿ ಮಾಡೋದು, ಅದನ್ನ ಸಂರಕ್ಷಣೆ ಬೇಲಿ ಹಾಕೋದು, ಹೊರಗಡೆನೂ ಕೂಡ ಅದನ್ನ ಸಂರಕ್ಷಣೆ ಮಾಡುವ ಸಲುವಾಗಿ ಈ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ಗೆ ಸಂಬಂಧಪಟ್ಟಂತ ವಿಷಯವನ್ನ ನೋಡ್ತಾ ಇದ್ದೀವಿ. ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಕೇವಲ ಎರಡು, ಕೇವಲ ಎರಡು ಅಂತ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನು ಅಂತಂದ್ರೆ ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಗೊತ್ತಿದೆ, ರಾಷ್ಟ್ರೀಯ ಉದ್ಯಾನವನಗಳು, ರಾಷ್ಟ್ರೀಯ ಹುಲಿ ಸಂರಕ್ಷಣಾ ತಾಣಗಳು, ವನ್ಯಜೀವಿ ಅಭಯಾರಣ್ಯಗಳು ಕರ್ನಾಟಕದಲ್ಲಿ ಎಷ್ಟಿದಾವೆ, ರಾಷ್ಟ್ರದಲ್ಲಿ ಎಷ್ಟಿದಾವೆ, ಅದರಲ್ಲಿ ಪ್ರಮುಖವಾದಂತಹ ಸಂರಕ್ಷಣಾ ತಾಣಗಳಾವು, ಅಭಯಾರಣ್ಯಗಳು ಯಾವುದಂತ ನೋಡೋಣ. ಇಲ್ಲಿ ಒಂದು ಪ್ರಶ್ನೆ ಇದೆ, ಏನು ಅಂತಂದ್ರೆ ಸುಕ್ನಾ ವನ್ಯಜೀವಿ ಅಭಯಾರಣ್ಯವು ಈ ಕೆಳಗಿನ ಯಾವ ರಾಜ್ಯಗಳಲ್ಲಿ ಅಥವಾ ಯಾವ ಕೇಂದ್ರಾಡಳಿತ ಪ್ರದೇಶದಲ್ಲಿ ಕಂಡು ಬರುತ್ತದೆ ಅಂತ ಕೇಳ್ತಾನೆ. ಇದರ ಉತ್ತರ ನೋಡೋಣ. ಏನು ಅಂತಂದ್ರೆ ಲಡಾಖ್, ಒಡಿಶಾ, ರಾಜಸ್ಥಾನ್, ಚಂಡೀಗಢ. ಸುಕ್ನಾ ಎನ್ನುವ ವನ್ಯಜೀವಿ ಅಭಯಾರಣ್ಯವು ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ ಅಂತಂದ್ರೆ ಚಂಡೀಗಢ ರಾಜ್ಯದಲ್ಲಿ ಕಂಡು ಬರುತ್ತದೆ. ಸುಕ್ನಾ ಅನ್ನುವ ಒಂದು ಅಭಯಾರಣ್ಯವು ಚಂಡೀಗಢ ರಾಜ್ಯದಲ್ಲಿ ಕಂಡು ಬರುತ್ತದೆ. ಮುಂದಿನ ಪ್ರಶ್ನೆ ಹೋಗೋಣ. ಮುಂದಿನ ಪ್ರಶ್ನೆ ಏನು ಅಂತಂದ್ರೆ ನಿಮಗೆಲ್ಲ ಗೊತ್ತಿದೆ, ವಿಶ್ವಸಂಸ್ಥೆಯು, ಅಂತಾರಾಷ್ಟ್ರೀಯ ಕೆಲವು ಸಂಸ್ಥೆಗಳು ಜಾಗತಿಕ ವರದಿಗಳನ್ನ ರೆಡಿ ಮಾಡ್ತವೆ. ಜಾಗತಿಕ ವರದಿಗಳನ್ನ ಯಾವ ಸಂಸ್ಥೆಗಳು ಯಾವ ವರದಿಯನ್ನ ರೆಡಿ ಮಾಡ್ತವ ಅನ್ನೋದನ್ನ ನೋಡೋಣ. ಯಾಕಂದ್ರೆ ಒಂದು ಕಡ್ಡಾಯವಾಗಿ ಒಂದು ಪ್ರಶ್ನೆಯನ್ನ ವರದಿಗಳ ಮೇಲೆ ಬರುತ್ತದೆ. ಅದಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದೆ, ನೋಡೋಣ. ಏನು ಅಂತಂದ್ರೆ ಸ್ನೇಹಿತರೆ, ಆಹಾರ ತ್ಯಾಜ್ಯ ಸೂಚ್ಯಂಕ ವರದಿ 2024ನ್ನು ಬಿಡುಗಡೆ ಮಾಡಿದೆ. ಯಾರು ಬಿಡುಗಡೆ ಮಾಡ್ತಾರೆ? ಯಾರು ಈ ಒಂದು ವರದಿಯನ್ನ ಬಿಡುಗಡೆ ಮಾಡ್ತಾರ ನೋಡೋಣ. ಆಪ್ಷನ್ ನೋಡೋಣ. ಆಪ್ಷನ್ ಎ ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ, ಆಪ್ಷನ್ ಬಿ ಆಹಾರ ಮತ್ತು ಕೃಷಿ ಸಂಸ್ಥೆ, ಆಪ್ಷನ್ ಸಿ ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ, ಆಪ್ಷನ್ ಡಿ ಹವಾಮಾನ ಬದಲಾವಣೆ ಮೇಲಿನ ಅಂತರ ಸರ್ಕಾರಿ ಸಮಿತಿ. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ನೋಡೋಣ. ಸರಿಯಾದ ಉತ್ತರ ಎ.
ಅಂತಂದ್ರೆ ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ. ಜಾಗತಿಕ ಆಹಾರ ಸೂಚ್ಯಂಕದ ವರದಿಯನ್ನು ಯಾರು ರೆಡಿ ಮಾಡ್ತಾರ ಅಂತಂದ್ರೆ ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ ಅಂತ ಹೇಳಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ನೆಕ್ಸ್ಟ್ ಪ್ರಶ್ನೆ ಏನು ಅಂತಂದ್ರೆ, ಇನ್ನೊಂದು ಪ್ರಶ್ನೆ ಇದೆ, ಅತಿ ಇಂಪಾರ್ಟೆಂಟ್ ಪ್ರಶ್ನೆ. ವಿಶ್ವಸಂಸ್ಥೆಯ ಅಂಗಸಂಸ್ಥೆಗಳ ಮೇಲೆ, ಜಾಗತಿಕ ಸಂಸ್ಥೆಗಳ ಮೇಲೆ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಮೇಲೆ, ವರ್ಲ್ಡ್ ಬ್ಯಾಂಕ್ ಮೇಲೆ, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ಗಳ ಮೇಲೆ, ಹೀಗೆ ಹಲವಾರು ಅಂತಾರಾಷ್ಟ್ರೀಯ ಸಂಸ್ಥೆಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ಅದರಲ್ಲಿ ಇಂಪಾರ್ಟೆಂಟ್ ಯಾವುದು ಅಂತಂದ್ರೆ ಇಂಟರ್ನ್ಯಾಷನಲ್ ಫೈನಾನ್ಸ್ ಕಾರ್ಪೊರೇಷನ್ಸ್ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಏನ್ ಕೇಳ್ಬಿಡ್ತಾನೆ ಅಂತಂದ್ರೆ ಅದರ ಸಂಪೂರ್ಣ ಮಾಹಿತಿ ನಿಮಗೆ ಗೊತ್ತಿತ್ತು ಅಂತಂದ್ರೆ ನೀವೇನ್ ಮಾಡ್ಬೋದು ಅಂತಂದ್ರೆ ಉತ್ತರ ಹುಡುಕಬಹುದು. ನಿಮಗೆ ಇಂಟರ್ನ್ಯಾಷನಲ್ ಮಾನಿಟರಿ ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ ಬಗ್ಗೆ ಗೊತ್ತಿತ್ತು ಅಂದ್ರೆ, ಅದರ ಸಂಪೂರ್ಣ ಮಾಹಿತಿ ನಿಮ್ಗೆ ಗೊತ್ತಿತ್ತು ಅಂತಂದ್ರೆ ನೀವು ಟಕ್ಕನೆ ಆನ್ಸರ್ ಮಾಡ್ಬೋದು. ವರ್ಲ್ಡ್ ಬ್ಯಾಂಕ್ ಬಗ್ಗೆ ಗೊತ್ತಿತ್ತು ಅಂದ್ರೆ ಟಕ್ಕನೆ ಆನ್ಸರ್ ಮಾಡ್ಬೋದು. ಹಂಗೆ ಇಂಟರ್ನ್ಯಾಷನಲ್ ಫೈನಾನ್ಸ್ ಕಾರ್ಪೊರೇಷನ್ಸ್ ಕುರಿತು ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಫಸ್ಟ್ ನೀವು ತಿಳ್ಕೊಳ್ಳೋದೇನು ಅಂತಂದ್ರೆ ನೋಡಿ, ಇಲ್ಲಿ ಆಪ್ಷನ್ ಏನಿದೆ ನೋಡಿ, ಇದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಸೋದರ ಸಂಸ್ಥೆ. ಆಪ್ಷನ್ ಬಿ ಏನಿದೆ ಅಂದ್ರೆ ಇದು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಖಾಸಗಿ ವಲಯದ ಮೇಲೆ ಕೇಂದ್ರೀಕರಿಸಿದ ಅತಿ ದೊಡ್ಡ ಜಾಗತಿಕ ಅಭಿವೃದ್ಧಿ ಸಂಸ್ಥೆಯಾಗಿದೆ. ಪ್ರಶ್ನೆ ನೋಡಿ ಸ್ನೇಹಿತರೆ, ಇದು ಅಭಿವೃದ್ಧಿಶೀಲ ಅಂದ್ರೆ ಡೆವಲಪಿಂಗ್ ಆಗ್ತಾ ಇರುವಂತಹ ಅಭಿವೃದ್ಧಿಶೀಲ ರಾಷ್ಟ್ರಗಳ ಮೇಲೆ ಕೇಂದ್ರೀಕರಿಸಿರುವ ಖಾಸಗಿ ವಲಯದ ಮೇಲೆ ಅತಿ ದೊಡ್ಡ ಜಾಗತಿಕ ಅಭಿವೃದ್ಧಿ ಸಂಸ್ಥೆಯಾಗಿದೆ. ನೆಕ್ಸ್ಟ್ ಆಪ್ಷನ್ ಏನಿದೆ ಅಂದ್ರೆ ಸುಸ್ಥಿರ ಕೃಷಿ ಅವಕಾಶಗಳನ್ನ ಹೆಚ್ಚಿಸುವುದು, ಆರೋಗ್ಯ ಮತ್ತು ಶಿಕ್ಷಣವನ್ನು ಸುಧಾರಿಸುವುದು ಇದರ ಗುರಿಗಳಾಗಿವೆ. ಹಂಗಾದ್ರೆ ಈ ಮೇಲಿನ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿದ್ದಾವೆ? ಪ್ರಶ್ನೆ ಹಿಂಗ್ ಬರ್ತವೆ, ಈ ಮೇಲಿನ ಎಷ್ಟು ಹೇಳಿಕೆಗಳು ಸರಿಯಾಗಿದ್ದಾವೆ ಅಂತಂದ್ರೆ, ಮೇಲಿನ ಹೇಳಿಕೆಗಳು ಸರಿಯಾಗ್ಬೇಕಂದ್ರೆ ಕೆಳಗೆ ನೀವು ಹೇಳಿಕೆಗಳು ಹೆಂಗ್ ಓದ್ಬೇಕು ಅಂತಂದ್ರೆ ಅದನ್ನ ಡೀಪ್ ಆಗಿ ಓದಕ್ಕೆ ಮಾತ್ರ ಇದನ್ನ ನೀವು ಆನ್ಸರ್ ಮಾಡ್ಬೋದು. ಆನ್ಸರ್ ಏನಂತ ನೋಡೋಣ ಸ್ನೇಹಿತರೆ. ಇದರ ಆನ್ಸರು ಕೇವಲ ಎರಡು, ಕೇವಲ ಎರಡು ಮಾತ್ರ ಸರಿ. ಯಾವ್ದಂತಂದ್ರೆ ಕೇವಲ ಎರಡು ಮಾತ್ರ ಸರಿ. ಯಾವುದು ಅಂತಂದ್ರೆ ಕೇವಲ ಎರಡು ಸರಿ ಅಂತಂದ್ರೆ ಇಲ್ಲಿ ನೋಡಿ, ಇದು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಖಾಸಗಿ ವಲಯದ ಮೇಲೆ ಕೇಂದ್ರೀಕರಿಸಿದ, ಅಂದ್ರೆ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳ ಖಾಸಗಿ ವಲಯ ಪ್ರೈವೇಟೈಸೇಷನ್ ಮೇಲೆ ಅತ್ಯಂತ ಕೇಂದ್ರೀಕರಣ ಮಾಡಿ ಆ ಒಂದು ದೇಶದ ಖಾಸಗಿ ವಲಯವನ್ನು ಡೆವಲಪ್ ಮಾಡೋ ಸಲುವಾಗಿ ಜಾಗತಿಕ ಅಭಿವೃದ್ಧಿ ಸಂಸ್ಥೆಯಾಗಿದೆ. ಸರಿಯಾದ ಉತ್ತರ ಕೇವಲ ಎರಡು ಮಾತ್ರ, ಕೇವಲ ಎರಡು ಮಾತ್ರ. ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಏನು ಅಂತಂದ್ರೆ, ಇತ್ತೀಚೆಗೆ ಸುದ್ದಿಯಾಗಿದ ಕಲಂ 250 ಇದಕ್ಕೆ ಸಂಬಂಧಿಸಿದೆ. ಇತ್ತೀಚೆಗೆ ಸುದ್ದಿಯಾಗಿದ ಕಲಂ 250 ಎದಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಅಂತ ನಿಮ್ ಕಣ್ ಮುಂದೆ ಬಂದ್ರೆ ಭಾರತದ ಕ್ಷಿಪಣಿ ಮನುಷ್ಯ, ರಾಕೆಟ್ ಮನುಷ್ಯ, ಅತ್ಯಂತ ಜನಪ್ರಿಯ ರಾಷ್ಟ್ರಪತಿ ಅಂತ ನಿಮ್ ಕಣ್ ಮುಂದೆ ಬಂದ್ಬಿಡ್ತೈತಿ. ಇಲ್ಲಿ ಪ್ರಶ್ನೆ ಏನಿದೆ ನೋಡ್ರಿ, ಏನು ಅಂದ್ರೆ ಇತ್ತೀಚೆಗೆ ಸುದ್ದಿಯಾಗಿದ ಕಲಂ 250 ಎದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ಪರಮಾಣು ಪೆಲೋಡ್, ಆಪ್ಷನ್ ಬಿ ಮರುಬಳಕೆ ಮಾಡಬಹುದಾದ ಉಡಾವಣಾ ವಾಹನ, option C rocket motor, option D ಭಾರತದ ವಾಯು ರಕ್ಷಣಾ ವ್ಯವಸ್ಥೆ. ಹಂಗಾದ್ರೆ ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ರಾಕೆಟ್ ಮೋಟಾರ್. ರಾಕೆಟ್ ಮೋಟಾರ್ ಸರಿಯಾದ ಉತ್ತರ, ರಾಕೆಟ್ ಮೋಟಾರ್. ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನು ಅಂತಂದ್ರೆ, ನೀವೆಲ್ಲರೂ ಸೈನ್ಸ್ ಅನ್ನ ಅತ್ಯಂತ ಸ್ಟ್ರಾಟಜಿಕಲ್ ಆಗಿ ಓದ್ಬೇಕು. ಸೈನ್ಸ್ ಕ್ವಶನ್ ಅನ್ನ ದಿನನಿತ್ಯದ ಜೀವನದ ವಿಜ್ಞಾನವನ್ನ KAS prelims ಕೇಳ್ತಾನೆ. Especially Karnataka Public Service Commission exam ಅಲ್ಲಿ ದಿನನಿತ್ಯದ ಪ್ರತಿದಿನದ ವಿಜ್ಞಾನದ ಅಪ್ಲೈಡ್ ಪ್ರಶ್ನೆಗಳು ಬರ್ತವೆ. ಇಲ್ಲೊಂದು ಪ್ರಶ್ನೆ ಇದೆ, ಏನಿದೆ ಅಂತಂದ್ರೆ ಸಾಮಾನ್ಯವಾದ ಒಂದು ಪ್ರಶ್ನೆ ಕೇಳಿದ್ದಾರೆ, ಜಿಪ್ಸಮ್ ಅನ್ನು ಕೃಷಿಯಲ್ಲಿ ಏಕೆ ಬಳಸುತ್ತಾರೆ? ಜಿಪ್ಸಮ್ ಅನ್ನು ಕೃಷಿಯಲ್ಲಿ ಏಕೆ ಬಳಸುತ್ತಾರೆ? ಏಕೆ ಬಳಸುತ್ತಾರೆ? ಅದರ ಹಿನ್ನೆಲೆ ಏನು, ಅದರ ಮುನ್ನೆಲೆ ಏನು ಅಂತ ಗೊತ್ತಾದಾಗ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಸರಿಯಾದ ಉತ್ತರವನ್ನ ನೀವು ಹುಡುಕಬಹುದು. ಆಪ್ಷನ್ ಎ ಏನಿದೆ ಅಂತಂದ್ರೆ ಮಣ್ಣಿನ ರಚನೆಯನ್ನು ಸುಧಾರಿಸಲು, ಆಪ್ಷನ್ ಬಿ ಮಣ್ಣಿನ pH ಅನ್ನು ಹೆಚ್ಚಿಸಲು, ಆಪ್ಷನ್ ಸಿ ಮಣ್ಣಿನಲ್ಲಿ ನೀರಿನ ಧಾರಣವನ್ನು ಹೆಚ್ಚಿಸಲು, ಆಪ್ಷನ್ ಡಿ ಸಸ್ಯಗಳ ಬೆಳವಣಿಗೆಗೆ ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುವುದು. ಸರಿಯಾದ ಉತ್ತರ ಯಾವುದಿದೆ ಅಂತೇಳಿ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಸ್ನೇಹಿತರೆ. ಇದರ ಸರಿಯಾದ ಉತ್ತರ ಮಣ್ಣಿನ ರಚನೆಯನ್ನು ಸುಧಾರಿಸಲು ಜಿಪ್ಸಮ್ ಅನ್ನ ಬಳಸ್ತಾರೆ. ಮುಂದಿನ ಪ್ರಶ್ನೆ ಹೋಗೋಣ. ಮುಂದಿನ ಪ್ರಶ್ನೆ ಏನು ಅಂತಂದ್ರೆ ನೋಡಿ, ನಿಮ್ಗೆಲ್ಲರಿಗೂ ಕೂಡ ಕ್ರೀಡೆ ಬಗ್ಗೆ ಗೊತ್ತು. ನಿಮ್ಗೆಲ್ಲರಿಗೂ ಕೂಡ ಕ್ರೀಡೆಯಲ್ಲಿ ಯಾವ ರೀತಿ ಉದ್ದೀಪನವಾದಂತ ಮದ್ದನ್ನ ಬಳಸ್ತಾರೆ ಅಂತ ಗೊತ್ತಿದೆ. ಕೆಲವರು ನಶೆಯಲ್ಲಿ ತೇಲಾಡ್ತಾರೆ, ಕೆಲವರು ಡ್ರಗ್ಸ್ ಅನ್ನ ತಗೊಳ್ತಾರೆ, ಕೆಲವರು ದಿನನಿತ್ಯಕ್ಕೆ ಡ್ರಗ್ಸ್ ಅಲ್ಲಿ ಬಳಕೆಯಲ್ಲಿ ಅದನ್ನು ಯೂಸ್ ಮಾಡ್ತಾರೆ. ಇಂಥ ಏನು ಅಂತಂದ್ರೆ ಇಂಥ ಘಟನೆಗಳನ್ನ, ಇಂಥ ವ್ಯವಸ್ಥೆಯನ್ನ ಹೋಗಲಾಡಿಸೋ ಸಲುವಾಗಿ ನಮ್ಮ ರಾಷ್ಟ್ರದಲ್ಲಿಯೂ ಕೂಡ ಕೆಲವು ಏಜೆನ್ಸಿಗಳಿದಾವೆ. ಸರ್ಕಾರದ ಏಜೆನ್ಸಿಗಳ ಮೂಲಕ ಅದನ್ನ ನಿಯಂತ್ರಿಸ್ತಾರ. ಅಂತಾರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಒಂದು ಏಜೆನ್ಸಿ ಇದೆ. ಯಾವುದು ಅಂತಂದ್ರೆ ನೋಡ್ರಿ, ಇಲ್ಲಿ ಏನದು ಪ್ರಶ್ನೆ ಏನಿದೆ ಅಂತ ನೋಡಿ, International Narcotics Controls Board, INCB ಅಂತ ಕರೀತಾರೆ. ಇಂಟರ್ನ್ಯಾಷನಲ್ ನಾರ್ಕೋಟಿಕ್ ಕಂಟ್ರೋಲ್ ಬೋರ್ಡ್ ಅಂತ ಕರೀತಾರೆ. ಈ INCB ಯ ಒಂದು ಸಂರಚನೆ ನಿಮಗೆ ಗೊತ್ತಿತ್ತು ಅಂತಂದ್ರೆ ಈ ತರ ಬಂದಂತ ಪ್ರಶ್ನೆಗಳಿಗೆ ನೀವು ಉತ್ತರ ನೇರವಾಗಿ ಉತ್ತರ ಮಾಡಬಹುದು. ಏನು ಅಂತ ನೋಡಿ, ಇದು ಮಾದಕ ವಸ್ತು ಜಾರಿಗಾಗಿ ಜವಾಬ್ದಾರರಾಗಿರುವ ವಿಶ್ವಸಂಸ್ಥೆ ವಿಶೇಷ ಸಂಸ್ಥೆ ಆಗಿದೆ. ಬಿ ಏನಂತಂದ್ರೆ ಇದು ಪ್ರತ್ಯೇಕ ದೇಶಗಳಲ್ಲಿ ಮಾದಕ ವಸ್ತು ಕಾನೂನುಗಳನ್ನ ಜಾರಿಗೊಳಿಸುವ ಅಧಿಕಾರವನ್ನ ಹೊಂದಿದೆ.
ಆಪ್ಷನ್ ಸಿ ಏನಿದೆ ನೋಡಿ, ಇದು ಅಂತಾರಾಷ್ಟ್ರೀಯ ಮಾದಕ ವಸ್ತು ನಿಯಂತ್ರಣ ಕಾನೂನಿನ ಅಡಿಯಲ್ಲಿ ಒಪ್ಪಂದ ಆದೇಶದ 4 ಸಂಸ್ಥೆಗಳಲ್ಲಿ ಒಂದಾಗಿದೆ. ಹಂಗಾದ್ರೆ ಈ ಮೇಲಿನ ಹೇಳಿಕೆಗಳಲ್ಲಿ ಎಷ್ಟು ಸರಿಯಾಗಿದೆ? ಇಂಟರ್ನ್ಯಾಷನಲ್ ನಾರ್ಕೋಟಿಕ್ ಕೌನ್ಸಿಲ್ ಬೋರ್ಡ್ ಬಗ್ಗೆ ನಿಮಗೆ ಗೊತ್ತಿತ್ತು ಅಂತಂದ್ರೆ ನೇರವಾಗಿ ಸ್ಟೇಟ್ಮೆಂಟ್ ವೈಸ್ ಕ್ವಶನ್ ಅನ್ನ ಬಿಡಿಸಬಹುದು. ಇದರ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಕೇವಲ ಒಂದು. ಯಾವುದು ಅಂತಂದ್ರೆ ಇದು ಮಾದಕ ವಸ್ತು ಜಾರಿಗಾಗಿ ಜವಾಬ್ದಾರರಾಗಿರುವ ವಿಶ್ವಸಂಸ್ಥೆಯ ವಿಶೇಷ ಸಂಸ್ಥೆ ಆಗಿದೆ. ಹಂಗಾದ್ರೆ ಆಪ್ಷನ್ ಏನು ಅಂತಂದ್ರೆ ಕೇವಲ ಒಂದು ಮಾತ್ರ, ಕೇವಲ ಒಂದು ಮಾತ್ರ, ಕೇವಲ ಒಂದು ಮಾತ್ರ ಸರಿಯಾಗಿದೆ. ಆಮೇಲೆ ಮುಂದಿನ ಪ್ರಶ್ನೆಗೆ ಹೋಗೋಣ. ಏನು ಅಂತಂದ್ರೆ ಸೈನ್ಸ್ ನಲ್ಲಿ ಒನ್ ವರ್ಡ್ ಅಲ್ಲಿ ಇರುವಂತ ಪ್ರಶ್ನೆಗಳನ್ನ ನಿಮಗೆ ಒನ್ ವರ್ಡ್ ಡೈರೆಕ್ಟ್ ಆಗಿ ಕೇಳಂಗಿಲ್ಲ, ಅದರ ಒಂದು ಕಾನ್ಸೆಪ್ಟ್ ಅನ್ನ ಕೊಟ್ಬಿಡ್ತಾನೆ. ಆ ಕಾನ್ಸೆಪ್ಟಿನ ಉದ್ದೇಶ ಏನು, ಅದರ ಗುರಿ ಏನು, ಅದರ ಡೆಫಿನೇಷನ್ ಏನು ಅಂತ ಕೇಳ್ಬಿಡ್ತಾನೆ. ಯಾಕಂದ್ರೆ ಸುಸ್ಥಿರವಾದಂತ ಅಭಿವೃದ್ಧಿಯನ್ನ ಸಾಧಿಸಬೇಕಾದ್ರೆ, ಸುಸ್ಥಿರವಾದಂತ ಪರಿಸರವನ್ನ ಸಾಧಿಸಬೇಕಾದ್ರೆ ನಿಮಗೆ ಪರಿಸರಕ್ಕೆ ಮತ್ತು ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಕೆಲವು ಡೆಫಿನೇಷನ್ ಗಳನ್ನ ಗೊತ್ತಿರಬೇಕು. ಆ ಡೆಫಿನೇಷನ್ ಗೊತ್ತಿತ್ತು ಅಂತಂದ್ರೆ ನೀವು ನೇರವಾಗಿ ಪ್ರಶ್ನೆಗಳಿಗೆ ಉತ್ತರ ಮಾಡಬಹುದು. ನೋಡಿ, ಮುಂದಿನ ಪ್ರಶ್ನೆ ಏನಿದೆ ಅಂತಂದ್ರೆ ನೋಡಿ ಸ್ನೇಹಿತರೆ, ಹಸಿರು ಹೈಡ್ರೋಜನ್ ಏನು ಅಂತಂದ್ರೆ ಹಸಿರು ಹೈಡ್ರೋಜನ್ ಬಗ್ಗೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಗ್ರೀನ್ ಹೈಡ್ರೋಜನ್ ಸಂಬಂಧಪಟ್ಟ ಪ್ರಶ್ನೆಗಳನ್ನ ಕೇಳಿದ್ದಾನೆ. ಇತ್ತೀಚಿನ ದಿನಮಾನದಲ್ಲಿ ಗ್ರೀನ್ ಹೈಡ್ರೋಜನ್ ಸಂಬಂಧಪಟ್ಟಂತ ಅಭಿವೃದ್ಧಿಗಳು, ಗ್ರೀನ್ ಹೈಡ್ರೋಜನ್ ಸಂಬಂಧಪಟ್ಟಂತ ಕೆಲವು ಪರಿಸರ ಅಭಿವೃದ್ಧಿಗಳನ್ನ ಸಾಧಿಸ್ತಾ ಇದ್ದಾರೆ. ಆ ಗ್ರೀನ್ ಹೈಡ್ರೋಜನ್ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ನೋಡೋಣ. ಏನು ಅಂತಂದ್ರೆ ಗ್ರೀನ್ ಹೈಡ್ರೋಜನ್ ಸಂಬಂಧಪಟ್ಟಂತ ಸರಿಯಾದ ಉತ್ತರ ಯಾವುದು ಅಂತ ನೋಡೋಣ. ಈ ಪ್ರಶ್ನೆಯಲ್ಲಿ ಆಪ್ಷನ್ ಎ ಏನಿದೆ ಅಂದ್ರೆ ಹಸಿರು ಜಲಜನಕವನ್ನು ಪಳವಳಿಕೆ ಇಂಧನಗಳನ್ನ ಬಳಸಿ ಉತ್ಪಾದಿಸಲಾಗುತ್ತದೆ. ಹಸಿರು ಜಲಜನಕವನ್ನ ಮತ್ತು ಪಳವಳಿಕೆಗಳನ್ನ ಬಳಸಿ ಇದನ್ನು ಉತ್ಪಾದಿಸಲಾಗುತ್ತದೆ ಅಂತ ಕೊಟ್ಟಿದ್ದಾನೆ. ಆಪ್ಷನ್ ಬಿ ನೋಡಿ, ಹಸಿರು ಹೈಡ್ರೋಜನ್ ಉತ್ಪಾದನೆಯು ಹೆಚ್ಚಿನ ಪ್ರಮಾಣದ ಹಸಿರು ಮನೆ ಅನಿಲಗಳನ್ನು ಹೊರಸೂಸುತ್ತದೆ. ಆಪ್ಷನ್ ಸಿ ನೋಡಿ, ನವೀಕರಿಸಬಹುದಾದ ಶಕ್ತಿಯ ಮೂಲಗಳಿಂದ ನಡೆಸಲ್ಪಡುವ ವಿದ್ಯುತ್ ವಿಭಜನೆಯ ಮೂಲಕ ಹಸಿರು ಜಲಜನಕವನ್ನ ಉತ್ಪಾದಿಸಲಾಗುತ್ತದೆ. ಆಪ್ಷನ್ ಡಿ ನೋಡಿ, ಹಸಿರು ಜಲಜನಕವನ್ನ ಪ್ರಾಥಮಿಕವಾಗಿ ನೈಸರ್ಗಿಕ ಅನಿಲದ ಹೊರತೆಗೆಯುವಿಕೆಯಿಂದ ಪಡೆಯಲಾಗುತ್ತದೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ತಿಳಿಸಿ ಸ್ನೇಹಿತರೆ. ಇದರಲ್ಲಿ ಸರಿಯಾದ ಉತ್ತರ ನವೀಕರಿಸಬಹುದಾದ ಶಕ್ತಿಯ ಮೂಲಗಳಿಂದ ನಡೆಸಲ್ಪಡುವ ದ್ವಿವಿಭಜನೆ ಮೂಲಕ ಹಸಿರು ಜಲಜನಕವನ್ನ ಉತ್ಪಾದಿಸಲಾಗುತ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಹೋಗೋಣ. ಮುಂದಿನ ಪ್ರಶ್ನೆನೂ ಕೂಡ ಇದೇ ತರ ಇದೆ. ಗ್ರೀನ್ ಹೈಡ್ರೋಜನ್ ಅಂದ್ರೇನು? ಇಲ್ಲಿ ಮೇಲೆ ಏನ್ ನೋಡಿದಿರಿ ಅಂತಂದ್ರೆ ಗ್ರೀನ್ ಹೈಡ್ರೋಜನ್ ನೋಡಿದ್ರ, ಈಗೇನು ಅಂತ ಗ್ರೇ ಹೈಡ್ರೋಜನ್ ಬಗ್ಗೆ ನೋಡ್ರಿ. ಗ್ರೇ ಹೈಡ್ರೋಜನ್ ಅಂತಂದ್ರೆ ಏನ್ ಪ್ರಶ್ನೆ ಆಗಿದೆ ನೋಡ್ರಿ. ಗ್ರೇ ಹೈಡ್ರೋಜನ್ಗೆ ಸಂಬಂಧಪಟ್ಟಂತ ಹೇಳಿಕೆಗಳು ಯಾವುದು ಸರಿಯಾಗಿದೆ? ಆಪ್ಷನ್ ಎ, ನವೀಕರಿಸಬಹುದಾದ ಶಕ್ತಿಯ ಮೂಲಗಳಿಂದ ಬಳಸಿಕೊಂಡು ಬೂದು ಹೈಡ್ರೋಜನ್ ಅನ್ನು ಉತ್ಪಾದಿಸಲಾಗುತ್ತದೆ. ಆಪ್ಷನ್ ಬಿ, ಬೂದು ಜಲಜನಕವನ್ನ ನೀರಿನ ವಿದ್ಯುತ್ ವಿಭಜನೆಯ ಮೂಲಕ ಉತ್ಪಾದಿಸಲಾಗುತ್ತದೆ. ಆಪ್ಷನ್ ಸಿ, ಕಡಿಮೆ ಇಂಗಾಲದ ಹೊರಸೂಸುವಿಕೆಯಿಂದಾಗಿ ಬೂದು ಹೈಡ್ರೋಜನ್ ಅನ್ನ ಪರಿಸರ ಸ್ನೇಹಿ ಎಂದು ಪರಿಗಣಿಸಲಾಗುತ್ತದೆ. ಆಪ್ಷನ್ ಡಿ ಏನಿದೆ ಅಂತಂದ್ರೆ ಕಾರ್ಬನ್ ಕ್ಯಾಪ್ಚರ್ ತಂತ್ರಜ್ಞಾನವಿಲ್ಲದೆ ಸ್ಟೀಮ್ ಮಿಥೇನ್ ಸುಧಾರಣೆಯಂತ ಪ್ರಕ್ರಿಯೆಗಳನ್ನ ಬಳಸಿಕೊಂಡು ಪಳವಳಿಕೆಯ ಇಂಧನಗಳಿಂದ ಬೂದು ಹೈಡ್ರೋಜನ್ ಉತ್ಪಾದಿಸಲಾಗುತ್ತದೆ. ಇದರ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಆಪ್ಷನ್ ಡಿ, ಕಾರ್ಬನ್ ಕ್ಯಾಪ್ಚರ್ ತಂತ್ರಜ್ಞಾನವಿಲ್ಲದೆ ಸ್ಟೀಮ್ ಮಿಥೇನ್ ಅನ್ನ ಬಳಸಿಕೊಂಡು ಪಳವಳಿಕೆ ಇಂಧನದಿಂದ ಈ ಗ್ರೇ ಹೈಡ್ರೋಜನ್ ಅನ್ನ ಉತ್ಪಾದಿಸ್ತಾರೆ. ಮುಂದಿನ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಏನು ಅಂತಂದ್ರೆ, ಇಲ್ಲಿವರೆಗೂ ಗ್ರೀನ್ ಹೈಡ್ರೋಜನ್ ಅಂದ್ರೆ ಏನ್ ಗೊತ್ತಾಯ್ತು, ಗ್ರೇ ಹೈಡ್ರೋಜನ್ ಅಂದ್ರೆ ಗೊತ್ತಾಯ್ತು, ಹೈಡ್ರೋಜನ್ ಅಂದ್ರೆ ಏನ್ ಗೊತ್ತಾಯ್ತು. ಈ ಹೈಡ್ರೋಜನ್ ಬಗ್ಗೆ ನಮ್ಮ ದೇಶದಲ್ಲಿ ಒಂದು ಸಂಸ್ಥೆ ಅದನ್ನ ನಿರ್ವಹಣೆ ಮಾಡುತ್ತೆ, ಒಂದು ಸಂಸ್ಥೆ ಅದರ ಜವಾಬ್ದಾರಿಯನ್ನ ಹೊತ್ಕೊಂಡಿದೆ. ಹಾಗಾದ್ರೆ ಪ್ರಶ್ನೆ ಯಾವ ರೀತಿ ಬಂದಿದೆ ನೋಡೋಣ ಬನ್ನಿ. ಪ್ರಶ್ನೆ ಏನು ಅಂತಂದ್ರೆ, ಭಾರತದಲ್ಲಿ ಹಸಿರು ಹೈಡ್ರೋಜನ್ ಉತ್ಪಾದನಾ ಯೋಜನೆಗಳನ್ನ ಯಾವ ಸಂಸ್ಥೆಗಳು ಜವಾಬ್ದಾರಿ ಹೊತ್ಕೊಂಡಿದೆ ಅನ್ನೋದನ್ನ ಕೇಳ್ತಾನೆ. ಯಾವ ರೀತಿ ಕೇಳ್ಬೋದು ನೋಡಿ. ಹಸಿರು ಹೈಡ್ರೋಜನ್ ಉತ್ಪಾದನಾ ಯೋಜನೆಗಳನ್ನು ಮೇಲ್ವಿಚಾರಣೆ ಮಾಡಲು, ಪರಿಶೀಲಿಸಲು, ಪ್ರಮಾಣೀಕರಿಸಲು ಮಾನ್ಯತೆ ನೀಡುವ ಏಜೆನ್ಸಿಗಳಿಗೆ ಕೆಳಗಿನಗಳಲ್ಲಿ ಯಾವುದು ನೋಡಲ್ ಪ್ರಾಧಿಕಾರ ಜವಾಬ್ದಾರಿಯಾಗಿದೆ? ಆಪ್ಷನ್ ಏನಿದೆ ನೋಡಿ, ಭಾರತೀಯ ಮಾನದಂಡಗಳ ಬ್ಯೂರೋ, ಆಪ್ಷನ್ ಬಿ ಶಕ್ತಿ ಹೆಚ್ಚುವರಿ ಮೂಲಗಳ ಆಯೋಗ, option C Bureau of Energy Efficiency, option D ಭಾರತೀಯ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ಸಂಸ್ಥೆ. ಇದರ ಸರಿಯಾದ ಉತ್ತರ ನಿಮ್ಗೆಲ್ಲರಿಗೂ ಗೊತ್ತಿದೆ. ಯಾಕಂತಂದ್ರೆ ಈ ಎಫಿಷಿಯನ್ಸಿ ಅನ್ನೋದ್ರಲ್ಲೇ ಅದರ ಉತ್ತರ ಇದೆ. ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಬ್ಯೂರೋ ಆಫ್ ಎನರ್ಜಿ ಎಫಿಷಿಯನ್ಸಿ ಅಂತ ಇದೆ. ಈ ತರ KAS ಗೆ ಸಂಬಂಧಪಟ್ಟಂತ ವಿಷಯಗಳನ್ನ ಯಾವ ರೀತಿ ಹೇಳಿಕೆ ಆಧಾರದ ಮೇಲೆ ಕೇಳ್ತಾನೆ ಅನ್ನೋದನ್ನ ನೀವು ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ.
ಮುಂದಿನ ಪ್ರಶ್ನೆ ಏನು ಅಂತಂದ್ರೆ, ಪ್ರತಿ ಬಾರಿ ಪರೀಕ್ಷೆಯಲ್ಲಿ ಇದನ್ನ ಕೇಳಿದ್ದಾನೆ, ಎಷ್ಟೋ ಬಾರಿ ಇದನ್ನ ಪರೀಕ್ಷೆಯಲ್ಲಿ ಕೇಳಿದ್ದಾನೆ. ಒಂದು ಭೌಗೋಳಿಕ ವಿಷಯಕ್ಕೆ ಸಂಬಂಧ, ಪ್ರಾಕೃತಿಕ ಭೌಗೋಳಿಕ ವಿಷಯಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಇದೆ. ಏನು ಅಂತಂದ್ರೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬರುವ Great Barrier Reef, Great Barrier Reef ಯಾವ ದೇಶದಲ್ಲಿದೆ? ಅದನ್ನ ನೇರವಾಗಿ ನೀವು ಉತ್ತರ ಕೊಡಬಹುದು, ಸರ್ ಅದರ ಉತ್ತರ ಆಸ್ಟ್ರೇಲಿಯಾ ಅಂತ ಹೇಳ್ಬೋದು. ಯಾಕಂತಂದ್ರೆ ಪದೇ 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 ಅದನ್ನ ಪರೀಕ್ಷೆಯಲ್ಲಿ ಕೇಳಿದ್ದಾನೆ. ನೀವೇನ್ ಮಾಡ್ತೀರಾ ಅಂತಂದ್ರೆ, ಗ್ರೇಟ್ ಬ್ಯಾರಿಯರ್ ರೀಫ್ ಯಾವ ದೇಶದಲ್ಲಿ ಕಂಡು ಬರುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಈಗ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಭಾರತದಲ್ಲಿರುವಂತಹ ಬ್ಯಾರಿಯರ್ ರೀಫ್ಸ್ ಬಗ್ಗೆ ಅಧ್ಯಯನ ಮಾಡಿ. ಮುಂದಿನ ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಒಂದು ವಿಶೇಷವಾದಂತ ಒಂದು ಸಂಚಿಕೆಯನ್ನ ಮಾಡೋಣ. ಏನ್ ಪ್ರಶ್ನೆ ಇದೆ ಅಂತಂದ್ರೆ, ಗ್ರೇಟ್ ಬ್ಯಾರಿಯರ್ ರೀಫ್ ಯಾವ ದೇಶದಲ್ಲಿ ಕಂಡು ಬರುತ್ತೆ ಅಂತಂದ್ರೆ ನಿಮ್ಗೆ ನೇರವಾದ ಪ್ರಶ್ನೆ ಯಾವುದು ಅಂತಂದ್ರೆ ಆಸ್ಟ್ರೇಲಿಯಾ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಹೋಗೋಣ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಏನು ಅಂತಂದ್ರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಅಂತ ಕರೀತಾರೆ, ಜಾರಿ ನಿರ್ದೇಶನಾಲಯ. ರಾಜಕೀಯ ಕೆಸರಾಟದ ಮಧ್ಯೆ ಈ ಒಂದು ಸಂಸ್ಥೆಯ ಹೆಸರು, ಈ ಒಂದು ಸಂಸ್ಥೆ ಹೆಸರು ದೇಶದ ಪ್ರತಿಯೊಬ್ಬನಿಗೂ ಗೊತ್ತು. ಈ ಸಂಸ್ಥೆ ಏನು ಅಂತಂದ್ರೆ, ರಾಜಕೀಯ ಕೆಸರಾಟಗಳ ಮಧ್ಯೆ ಇದನ್ನ ಅಳುಕು ಬಳುಕುನಾಗಿ ಇದನ್ನ ಬಳಸ್ತಾರೆ. ಯಾಕಂತಂದ್ರೆ ಆ ಪಕ್ಷದವರು ಬಳಸ್ಬೋದು, ಈ ಪಕ್ಷದವರು ಬಳಸ್ಬೋದು. ಇಲ್ಲ ನಾವು ಪ್ರಾಮಾಣಿಕವಾಗಿ ಇದನ್ನ ನಾವು ಮಾಡಿದ್ದೇವೆ ಅಂತ ಹೇಳ್ಬೋದು, ಇವರು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಯಾವ ರೀತಿ ಬರುತ್ತೆ ನೋಡಿ. ಜಾರಿ ನಿರ್ದೇಶನಾಲಯ ಕುರಿತು ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಇಡಿ ಬಿಟ್ಟು ಅವರ ರಾಜಕೀಯ ಬದುಕನ್ನ ಹಾಳು ಮಾಡಿ ಅವ್ರ ಮೇಲೆ ಒಂದು ಹಣವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಇಂಥ ಕೆಲವು ಘಟನೆಗಳು ಈ ದೇಶದಲ್ಲಿ ನಡೀತಾ ಇದಾವೆ, ಮುಂದೂ ನಡೆದಿದ್ದಾವೆ, ಹಿಂದೂ ನಡೆದಿದ್ದಾವೆ. ನಮಗ್ ಬೇಕಾಗಿದ್ದೇನು ಅಂತಂದ್ರೆ ಪರೀಕ್ಷೆ ದೃಷ್ಟಿಯಿಂದ ಯಾವ ರೀತಿ ಕೇಳ್ಬೋದನ್ನ ನೋಡೋಣ. ಜಾರಿ ನಿರ್ದೇಶನಾಲಯ, ಈ ಜಾರಿ ನಿರ್ದೇಶನಾಲಯಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳು ಯಾವ ರೀತಿ ನೋಡೋಣ. ಏನು ಅಂತಂದ್ರೆ, ಇದು ಜಾರಿ ನಿರ್ದೇಶನಾಲಯಕ್ಕೆ ಸಂಬಂಧಪಟ್ಟದ್ದು ಏನಂತ ನೋಡೋಣ. ಇದು ಹಣಕಾಸು ಸಚಿವಾಲಯದ ಕಂದಾಯ ಇಲಾಖೆ ಒಂದು ಭಾಗವಾಗಿದೆ. ಎರಡನೇದು ನೋಡಿ, ಕಪ್ಪು ಹಣದ ಉತ್ಪಾದನೆ. ಕಪ್ಪು ಹಣವನ್ನು ತಗೊಂಡು ಬಂದೆವು ನಾವು, ಆಲ್ರೆಡಿ ಡಿಮಾನಿಟೇಷನ್ ಆಯ್ತು. ದೇಶದ ಪ್ರಧಾನಮಂತ್ರಿಗಳು ಕಪ್ಪು ಹಣವನ್ನು ತರದ ಸಲುವಾಗಿ ಈ ದೇಶದಲ್ಲಿ ನೋಟುಗಳನ್ನ ಏನ್ ಮಾಡಿದ್ರು, ಬ್ಯಾನ್ ಮಾಡಿದ್ರು. ಕಪ್ಪು ಹಣದ ಬಗ್ಗೆ ನಮ್ಗೆ ಅವತ್ತು ಗೊತ್ತಾಯ್ತು, ಕಪ್ಪು ಹಣ ಅಂದ್ರೆ ಏನು, ಯಾರ ಬಳಿ ಬಿಳಿ ಹಣ ಇರ್ತೈತಿ, ಯಾರ ಬಳಿ ಕಪ್ಪು ಹಣ ಇರ್ತೈತಿ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಏನ್ ನೋಡ್ರಿ, ಕಪ್ಪು ಹಣದ ಉತ್ಪಾದನೆ ಮತ್ತು ಚಲಾವಣೆಯನ್ನು ತಡೆಯೋದು, ವಿದೇಶಿಯ ವಿನಿಮಯ ಮತ್ತು ಮನಿ ಲ್ಯಾಂಡ್ರಿಂಗ್ ತಡೆಗಟ್ಟುವಿಕೆಗೆ ಸಂಬಂಧಿಸಿದ ಕಾನೂನುಗಳನ್ನ ಅನುಸರಣೆ ಮತ್ತು ಖಚಿತಪಡಿಸುವುದು ಇದರ ಪ್ರಾಥಮಿಕ ಉದ್ದೇಶವಾಗಿದೆ.
ಜಾಗತಿಕವಾಗಿ ದುಡ್ಡು ಯಾವ ತರ ಹೋಗುತ್ತೆ, ಯಾವ ತರ ಬರುತ್ತೆ, ಯಾರು ಎಲ್ಲಿ ಖರ್ಚು ಮಾಡ್ತಾರ, ಯಾರು ಎಷ್ಟು ಖರ್ಚು ಮಾಡ್ತಾರ, ಯಾರ ಮನೆಯಲ್ಲಿ ಟ್ರೆಜರಿ ತುಂಬೈತಿ, ಯಾರ ಮನೆ ಟ್ರೆಜರಿ ತುಂಬಿಲ್ಲ, ಇವೆಲ್ಲದರ ಮೇಲೆ ಏನು ಅಂತಂದ್ರೆ ಇದೊಂದು ಕಣ್ಣಿಟ್ಟಿರ್ತೈತಿ. ಯಾವುದು ಅಂತಂದ್ರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್. ಇದಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಹೆಂಗಿದೆ ಅಂದ್ರೆ, ಮೇಲಿನ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ, ಯಾವುದು ಸರಿಯಾಗಿದೆ ಮೇಲಿನಲ್ಲಿ ಅಂತ ನೋಡೋಣ. ಈ ಮೇಲಿನವುಗಳಲ್ಲಿ ಒಂದು ಮಾತ್ರ, ಎರಡು ಮಾತ್ರ, ಒಂದು ಮತ್ತು ಎರಡು ಮಾತ್ರ, ಆಪ್ಷನ್ ಡಿ ಒಂದು ಮತ್ತು ಎರಡು ಅಲ್ಲ ಅಂತ ಇದೆ. ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಸರಿಯಾದ ಉತ್ತರ ಒಂದು ಮತ್ತು ಎರಡು, ಎರಡು ಕೆಲಸವನ್ನ ಇಡಿ ಮಾಡ್ತತೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನು ಅಂತ ನೋಡೋಣ. ಈ ದೇಶದ ಉತ್ತುಂಗದ ಶಿಖರ ಕಾಶ್ಮೀರ, ಜಮ್ಮು ಕಾಶ್ಮೀರ ಅಂತ ಹೇಳ್ತಾರೆ. ಜಮ್ಮು ಕಾಶ್ಮೀರಕ್ಕಾಗಿ ಅದೆಷ್ಟೋ ಹೋರಾಟಗಳು, ಅದೆಷ್ಟೋ ರಕ್ತಪಾತಗಳು, ಭಾರತೀಯರ ಕಣ ಕಣದಲ್ಲೂ ಕೂಡ, ಭಾರತದ ರಕ್ತದಲ್ಲೂ ಕೂಡ ಸೈನಿಕರು ಅನ್ನುವ ಒಂದು ಪದವನ್ನು ಬಂತು ಅಂತಂದ್ರೆ ನಮ್ಮ ಮನದಲ್ಲಿ ಬರುವಂತ ಮೊದಲ ಹೆಸರು ಯಾವುದು ಅಂತಂದ್ರೆ ಜಮ್ಮು ಕಾಶ್ಮೀರ ಅಂತ ಹೇಳ್ಬೋದು. ಮುಂಚೆ ಇರುವಂತ ಜಮ್ಮು ಕಾಶ್ಮೀರೇ ಬೇರೆ, 2018-19ರ ನಂತರ ಇರುವಂತ ಜಮ್ಮು ಕಾಶ್ಮೀರೇ ಬೇರೆ. ಇವತ್ತು ಭಾರತದ ಒಂದು ಅಂಗವಾಗಿ, ಭಾರತೀಯರ ಒಂದು ಭಾಗವಾಗಿ ಈ ಜಮ್ಮು ಕಾಶ್ಮೀರ ಇರೋದು. ಮುಂಚೆ ಏನಿತ್ತು ಅಂತಂದ್ರೆ ಜಮ್ಮು ಕಾಶ್ಮೀರಕ್ಕೆ ವಿಶೇಷವಾದಂತ ಸ್ಥಾನಮಾನ ಇತ್ತು. 370ನೇ ವಿಧಿ ಪ್ರಕಾರ ಜಮ್ಮು ಕಾಶ್ಮೀರ ಒಂದು ವಿಶೇಷವಾದಂತ ಸ್ಥಾನಮಾನವನ್ನು ಹೊಂದಿತ್ತು. ಆನಂತರ ಅದನ್ನು ರದ್ದುಪಡಿಸಿದರು. ರದ್ದುಪಡಿಸಿದ ನಂತರ ಜಮ್ಮು ಕಾಶ್ಮೀರ ಭಾರತದ ಒಂದು ಅಂಗವಾಯಿತು ಅಂತೇಳಿ ತಮ್ಗೆಲ್ಲರಿಗೂ ಇತಿಹಾಸ ಗೊತ್ತಿದೆ. ಈ ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸೋದ್ಯಮಕ್ಕಾಗಿ ಕಾಶ್ಮೀರದಲ್ಲಿ ಭೂಮಿಯನ್ನು ಖರೀದಿಸಿದ ಮೊದಲ ಭಾರತೀಯ ರಾಜ್ಯ ಯಾವುದು? ಆಪ್ಷನ್ ಎ ಏನಿದೆ ನೋಡಿ, Gujarat, option B Andhra Pradesh, option C Maharashtra, option D Karnataka. ಇದರಲ್ಲಿ ಸರಿಯಾದ ಉತ್ತರ option C Maharashtra. Option C Maharashtra. ನಿಮ್ಗೆಲ್ಲ ಗೊತ್ತಿದೆ, ಕರ್ನಾಟಕದ ಪ್ರವಾಸೋದ್ಯಮದ ಒಂದು ಘೋಷ ವಾಕ್ಯ ಯಾವುದು ಏನಂತಂದ್ರೆ ಏನಿದೆ ಅಂತೇಳಿ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ತಿಳಿಸಿ. ಎಲ್ಲಾ ರಾಜ್ಯಗಳ ಒಂದು ಪ್ರವಾಸೋದ್ಯಮಕ್ಕೆ ಒಂದೊಂದು ಘೋಷ ವಾಕ್ಯ ಇದೆ. ಹಾಗೆ ಕರ್ನಾಟಕಕ್ಕೂ ಕೂಡ ಒಂದು ಘೋಷ ವಾಕ್ಯ ಇದೆ. ಆ ಕರ್ನಾಟಕದ ಒಂದು ಟ್ಯಾಗ್ ಲೈನ್ ಏನಿದೆ ಅನ್ನೋದನ್ನ ನನ್ನ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ತಿಳಿಸಿರಿ ಸ್ನೇಹಿತರೆ. ಏನು ಅಂತಂದ್ರೆ ಈ ತರ KASಗೆ ಪೂರ್ವಭಾವಿ ಪರೀಕ್ಷೆಗೆ ಸ್ಟೇಟ್ಮೆಂಟ್ ವೈಸ್ ಪರೀಕ್ಷೆ, ಸ್ಟೇಟ್ಮೆಂಟ್ ವೈಸ್ ಪ್ರಶ್ನೆಗಳು ಬರುತ್ತವೆ. ತಾವೆಲ್ಲರೂ ಕೂಡ ನಿಮಗೆ ಸಮಯ ಸಿಕ್ಕರೆ ಅದನ್ನ ನೋಟ್ ಮಾಡ್ಕೊಳ್ಳಿ. ಓದುವಂತ ಸಂದರ್ಭದಲ್ಲಿ ಅದನ್ನ ಆಳವಾಗಿ ಓದಿ. ಪ್ರಶ್ನೆಗಳಿಗೆ ಉತ್ತರವನ್ನ ಹಿಂಗ್ ಹುಡುಕ್ತೀರಿ ಅಂತಂದ್ರೆ ಅದನ್ನ ಡೀಪ್ ಆಗಿ ಓದಿ, ಒಂದರಿಂದ ಒಂದು, ಒಂದರಿಂದ ಒಂದನ್ನ ಮಾಡಿ ಅಂತ ಹೇಳ್ತಾ SHARADA VIDYAPEETH IAS ಮತ್ತು KAS ತರಬೇತಿ ಸಂಸ್ಥೆಯಲ್ಲಿ ಇದೇ ತಿಂಗಳು 20ರಿಂದ ಹೊಸ ಬ್ಯಾಚ್ಗಳು ಆರಂಭವಾಗ್ತಾ ಇದ್ದಾವೆ. ತಾವೆಲ್ಲರೂ ಕೂಡ ಶಾರದೆಯ ಪ್ರೀತಿಗೆ, ಶಾರದೆಯ ಕಾಳಜಿಗೆ, ಶಾರದೆಯ ಜ್ಞಾನಕ್ಕೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ನಿಮ್ಮ ಭೇಟಿ ನಾಳೆ ಸಿಗೋಣ. ನಮಸ್ತೆ.